ನನ್ನ ಹೆಸರು ದೇವರಾಜ್ ಸೂರ್ಯವಂಶಿ ಅಂತ, ಸಾಮಾಜಿಕ ಹೋರಾಟಗಾರರು, ವೈಟ್ಫೀಲ್ಡ್ ನಿವಾಸಿ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಮಹದೇವಪುರ ವಲಯದಲ್ಲಿ BBMP ಅಧಿಕಾರಿಗಳು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿಸ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬೇಕಾಗಿದೆ. ಒಬ್ಬ ಜನಸಾಮಾನ್ಯನಾಗಿ ನಮ್ಮ ವೈಯಕ್ತಿಕ ಕೆಲಸಗಳಿಗೆ, ನಾವು ವಾಸ ಮಾಡೋಂಥ ಮನೆಗಳಿಗೆ ನಾವೊಂದು ಖಾತಾ ಮಾಡಿಸ್ಕೊಳ್ಳೋಕೆ ಹೋದ್ರೆ ನಮಗೆ ನೂರಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಆದ್ರೆ ಯಾವುದೇ OC ಇಲ್ಲ, CC ಇಲ್ಲ, ಕಟ್ಟಡವೂ ಕಂಪ್ಲೀಟ್ ಆಗಿಲ್ಲ, OCನೂ ಸಿಗ್ಲಿಲ್ಲ ಅವ್ರಿಗೆ, CCನೂ ಸಿಗ್ಲಿಲ್ಲ. ಕಟ್ಟಡ ಇನ್ನೂ ನಿರ್ಮಾಣ ಹಂತದಲ್ಲಿದೆ. ಅಂತ ಕಟ್ಟಡಕ್ಕೆ 10 ಖಾತೆಗಳನ್ನ, ಎ ಖಾತಾ ಬಿ ಖಾತಾಗಳನ್ನ ಕೊಟ್ಬಿಟ್ಟಿದ್ದಾರೆ. ಹಾಗಿದ್ಮೇಲೆ ನಮಗೆ ನಾಗರಿಕರಿಗೆ ನ್ಯಾಯ ಎಲ್ಲಿದೆ? ನಾವು ಕೇಳಕ್ ಹೋದ್ರೆ ಎಲ್ಲ ಕಣ್ಣು ಕಾಣದ ಗಾವಿಲ್ರಾಗಿ ಹೋಗಿದ್ದಾರೆ, ಕಿವಿನೂ ಕೇಳೋದಿಲ್ಲ. ಅವ್ರು ಪ್ರಾಣಿ ಚರ್ಮದವ್ರು ಆಗ್ಬಿಟ್ಟಿದ್ದಾರೆ, ಪ್ರಾಣಿಗಳಿಗೂ ಹೋಲಿಸಬಾರ್ದು ಅಂತವ್ರನ್ನ. ಉದಾಹರಣೆ ನೋಡಿ, ಇವತ್ತು ಆ ವಿಷಯದ ಬಗ್ಗೆ ಏನು ಮಹದೇವಪುರ ಪೂರ್ವ ವಲಯ ನಗರ ಪೂರ್ವ ವಲಯದಲ್ಲಿ ಏನು ಆಗ್ತಾ ಇದೆ ಹಗರಣದ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಇವತ್ತು ಕೆಲವೊಂದು ದಾಖಲೆಗಳನ್ನ ತಗೊಂಡು ಬಂದು ಇಲ್ಲಿ ಮುಖ್ಯ ಆಯುಕ್ತರ ಕಚೇರಿಗೆ, GBA ಕೇಂದ್ರ ಕಚೇರಿಯಲ್ಲಿ ಕೊಟ್ಟಿದ್ದೇನೆ. ಮತ್ತೆ ಕಂದಾಯ ಸಚಿವರಿಗೂ ಕೂಡ ಈಗಾಗಲೇ ದೂರನ್ನು ಕೊಟ್ಟಿದ್ದೇನೆ. ಹಾಗೆ ಈಗ ಪೂರ್ವ ವಲಯದ ಮಹದೇವಪುರ ಕಮಿಷನರ್ ಅವ್ರಿಗೂ ಕೂಡ ದೂರನ್ನು ಕೊಟ್ಟಿದ್ದೇನೆ. ಏನಿದೆ ಅಂತಂದ್ರೆ ನೋಡಿ, ಈ ಕಟ್ಟಡಕ್ಕೆ ಇನ್ನು ಅನಧಿಕೃತ ಕಟ್ಟಡನೇ ಅಂತ ಅನ್ಬೇಕು. ಯಾಕೆಂದ್ರೆ ಅದು ಇನ್ನೂ ನಿರ್ಮಾಣ ಹಂತದಲ್ಲಿದೆ, ಅದಕ್ಕೆ ಈಗಾಗಲೇ ಕೊಟ್ಬಿಟ್ಟಿದ್ದಾರೆ. ಅದರಲ್ಲಿ ಟೆಂಪ್ರವರಿ ಮೀಟರ್ ಇದೆ. ಆ ಟೆಂಪ್ರವರಿ ಮೀಟರ್ ಇದ್ರೂ ಸಹ, ಪರ್ಮನೆಂಟ್ ಇನ್ನೂ ಮೀಟರ್ ಆಗ್ಲಿಲ್ಲ, ಅದಕ್ಕೆ ಟೆಂಪ್ರವರಿ ಮೀಟರ್ ಇದ್ರೂ ಸಹ ಅದಕ್ಕೆ ಎ ಖಾತಾ ಬಿ ಖಾತಾನ ಕೊಟ್ಬಿಟ್ಟಿದ್ದಾರೆ. ಆ ಕಟ್ಟಡ ನೋಡಿ ಇನ್ನು ನಿರ್ಮಾಣ ಹಂತದಲ್ಲಿದೆ, ಇನ್ನು ಕಂಪ್ಲೀಟೇ ಆಗ್ಲಿಲ್ಲ, ಆಗ್ಲೇ ನಿರ್ಮಾಣ ಹಂತದಲ್ಲಿದೆ. ಒಂದು ಖಾತಾ ಕೊಡ್ಬೇಕಂದ್ರೆ ಆ ಖಾತಾ ಕಡ್ತಾ ಇರುತ್ತೆ. ಆ ಖಾತಾ ಕಡತದಲ್ಲಿ ನಿರ್ದೇಶನ, ಇಲಾಖಾ ಅಧಿಕಾರಿಗಳ ಒಂದು ಗೈಡ್ಲೈನು ಎಲ್ಲ ಇರಬೇಕು, ಮತ್ತೆ ಅಲ್ಲಿ ದಾಖಲಾಗಿರ್ಬೇಕು ಕಡತದಲ್ಲಿ. ಆದ್ರೆ ಚೋಟಾ ಸಿಗ್ನೇಚರ್ ಮಾಡಿದ್ದಾರೆ, ಚೋಟಾ ಸಿಗ್ನೇಚರ್, ಇದು ಇನಿಷಿಯಲ್ ಸಿಗ್ನೇಚರ್, ಇದ್ರ ಅರ್ಥ ಏನು ಅಂತ ಗೊತ್ತಿಲ್ಲ. ಇದರಲ್ಲಿ ನಮ್ಗೆಲ್ಲ ಏನು ತಕ್ಕ ಮಟ್ಟಿಗೆ ಎಲ್ಲ ತಲುಪಿಟಿ ಅಂತಾನೆ ಏನು ಅಂತ ಗೊತ್ತಿಲ್ಲ, ಯಾವ್ದು ದಾಖಲೆ ಇಲ್ಲ, ಆದ್ರೂ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಈ ಒಂದು ನಮೂನೆ ಬಿ ಅಲ್ಲಿ ಕಟ್ಟಡನ ನಿರ್ಮಾಣ ಹಂತ ಪೂರ್ತಿ ಮುಗಿದಿರ್ತಕ್ಕಂಥ ಕಟ್ಟಡವನ್ನ ಹಾಕ್ಬೇಕು. ಅದ್ರಲ್ಲಿ ಏನ್ ಮಾಡಿದ್ದಾರೆ, ಆರ್ಕಿಟೆಕ್ಟ್ 3D plan ಅನ್ನು ಅಪ್ಲೋಡ್ ಮಾಡಿ ಖಾತಾನ ಕೊಟ್ಟಿದ್ದಾರೆ. ಜೊತೆಗೆ ಒಂದು ಅಪಾರ್ಟ್ಮೆಂಟ್ ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ ಒಂದು ಅಪಾರ್ಟ್ಮೆಂಟ್ ಅಲ್ಲಿ, ಒಂದು ಕಟ್ಟಡದಲ್ಲಿ ಫ್ಲಾಟ್, ಒಬ್ಬ ಸಣ್ಣ ಬಡವ ನನ್ನಂತ ಬಡವ ಕಟ್ಟಿದ್ರೆ ಒಂದು 600 ಅಡಿಗಳಲ್ಲಾದ್ರೂ ಕಟ್ಕೊಂತೀವಿ. ಇಲ್ಲಿ 254 ಅಡಿ, 254 ಅಡಿಗೆ ಯಾವ ತರ ಮನೆ ಇರ್ತದೆ? ಅದೇನು ಊರಿನಲ್ಲಿ ಕಟ್ಟಂತ ಕೋಳಿ ಕೂಡ 254 ಅಡಿಗೆ ಖಾತೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, 1140 ಅಡಿ, ಇದು ಒಪ್ಕೊಳ್ಳುವಂತ ವಿಷಯ. ಆದ್ರೆ 254 ಅಡಿಗೆ ಯಾವ್ದಾದ್ರು ಒಂದು ಪ್ಲಾಟ್ ಬರುತ್ತಾ ಅಪಾರ್ಟ್ಮೆಂಟ್ ಅಲ್ಲಿ? 298 ಅಡಿಗೆ ಬರುತ್ತಾ? 617 ಅಡಿ ಹೌದು ಇರಬಹುದು ಅಂತ ಒಪ್ಕೊಳ್ಬೋದು. ಆದ್ರೆ ಇದೆಲ್ಲವನ್ನ ಪರಿಶೀಲನೆ ಪರಿವೀಕ್ಷಣೆ ಮಾಡಿ ಕೊಡ್ಬೇಕಾದಂತ ಅಧಿಕಾರಿಗಳು ಕುಂತಲ್ಲಿಯೇ ಬಕ್ಷೀಸನ್ನ ಪಡೆದು ತಗೊಂಡ್ರೋ ಅಥವಾ ಗಿಂಬಳವನ್ನ ತಗೊಂಡ್ರೋ ಗೊತ್ತಿಲ್ಲ. ಅಧಿಕೃತವಾಗಂತೂ ಆಗಿಲ್ಲ, ಅನಧಿಕೃತವಾಗಿ ಎಲ್ಲ ನಡೆದೋಗ್ಬಿಟ್ಟಿದೆ. ಇದ್ರ ಬಗ್ಗೆ ನಾವೆಲ್ಲ ಈಗಾಗಲೇ ಸಂಬಂಧಪಟ್ಟ ಇಲಾಖೆಗಳಿಗೆ ದೂರನ್ನ ಕೊಟ್ಟಿದ್ದೇವೆ, ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೇವೆ. ಈ ಒಂದು ಹಗರಣ ಬಯಲಿಗೆ ಬರಬೇಕು, ಇದು ತನಿಖೆ ಆಗಬೇಕು, ಸಂಬಂಧಪಟ್ಟ ಅಧಿಕಾರಿಗಳನ್ನ ಕಾನೂನು ಕಟ್ಟಳೆ ಆ ಒಂದು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಲೇಬೇಕು ಅಂತೇಳಿ ನಾವು ಇವತ್ತು ಕೇಳ್ಕೊಳ್ತಾ ಇದ್ದೇನೆ. ಇದ್ರ ಬಗ್ಗೆ ಉಗ್ರ ಹೋರಾಟವನ್ನು ಮಾಡ್ತೇವೆ, ಬಿಡೋದಿಲ್ಲ. ನಾಗರಿಕ ವಲಯದಲ್ಲಿ ಏನ್ ಕೇಳಿ ಬರ್ತಾ ಇದೆ, ನಮ್ಮ ಜನಸಾಮಾನ್ಯರಿಗೆ ಆಗ್ತಾ ಇರ್ತಾ ಅನ್ಯಾಯವನ್ನ ಈ ಅಧಿಕಾರಿಗಳು ಸಾರ್ವಜನಿಕ ಹಣದಿಂದ ಏನಿವತ್ತು ಜೀವನವನ್ನು ಕಟ್ಕೊಂತ ಇದ್ದಾರೆ, ಆ ಅಧಿಕಾರಿಗಳು ಇದನ್ನ ಶೀಘ್ರವಾಗಿ ತನಿಖೆಯನ್ನ ಮಾಡಿ ನಮ್ಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಈ ಮಾಧ್ಯಮದ ಮುಖಾಂತರ.